ಪರಪ್ಪನ ಅಗ್ರಹಾರ ಜೈಲಿಗೆ DGP Alok Kumar sudden visit. ಕಾರಾಗೃಹ ಡಿಜಿಪಿಯಾಗಿ ನೇಮಕವಾಗಿರುವ ಅಲೋಕ್ ಕುಮಾರ್ ಪರಪ್ಪನ ಅಗ್ರಹಾರ ಜೈಲಿಗೆ ಅಲೋಕ್ ಕುಮಾರ್ ದಿಢೀರ್ ಭೇಟಿ. ನಿನ್ನೆ ರಾತ್ರಿ 8:30ರ ಸುಮಾರಿಗೆ ಜೈಲಿಗೆ ಪೊಲೀಸ್ ತಂಡ ಭೇಟಿ ನೀಡಿತ್ತು. ದಿಢೀರ್ ವಿಸಿಟ್ ವೇಳೆ ಶಾಕಿಂಗ್ ವಿಚಾರ ಬಟಾ ಬಯಲಾಗಿದೆ. ಜೈಲಿನಲ್ಲಿ ಅಕ್ರಮವಾಗಿ ಬಳಸ್ತಾ ಇದ್ದ ಮೊಬೈಲ್, ಸಿಮ್ ಕಾರ್ಡ್ಗಳು ಪತ್ತೆಯಾಗಿದ್ದಾವೆ. ನಿಷೇಧಿತ ವಸ್ತುಗಳು ಸಹ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ಪತ್ತೆಯಾಗಿದ್ದಾವೆ. ಹರಿತವಾದ ಚಾಕು ಮಾದರಿಯ ವಸ್ತುಗಳು ಬ್ಯಾರೆಕ್ನಲ್ಲಿ ಪತ್ತೆಯಾಗಿದ್ದಾವೆ. 6 mobile phone, 5 SIM card, 2 earphone, 2 mobile charger, 2 ಚಾಕು ಮಾದರಿಯ ವಸ್ತುಗಳನ್ನು ಸೀಸ್ ಮಾಡಲಾಗಿದೆ. ಕಾರಾಗೃಹ ಸುಧಾರಣಾ ಸಂಕಲ್ಪ ಅಭಿಯಾನದಡಿ ಜೈಲಿಗೆ ಪೊಲೀಸ್ ತಂಡ ಭೇಟಿ ನೀಡಿತ್ತು. ಎಸ್, ಪರಪ್ಪನ ಅಗ್ರಹಾರ ಜೈಲಿಗೆ ಹೊಸದಾಗಿ ನೇಮಕವಾಗಿರ್ತಕ್ಕಂಥ ಕಾರಾಗೃಹ DGP Alok Kumar ಸಡನ್ ಆಗಿ ವಿಸಿಟ್ ಕೊಟ್ಟಿದ್ದಾರೆ. ಈ ವೇಳೆ ಶಾಕಿಂಗ್ ವಿಚಾರಗಳು ಬಟಾ ಬಯಲಾಗಿದ್ದಾವೆ. ಜೈಲಿನಲ್ಲಿ ಅಕ್ರಮವಾಗಿ ಮೊಬೈಲ್ಗಳನ್ನ ಬಳಸ್ತಾ ಇರೋದು ಪತ್ತೆಯಾಗಿದೆ. ಸುಮಾರು 4 ಮೊಬೈಲ್, 6 ಮೊಬೈಲ್ ಫೋನ್, 5 ಸಿಮ್ ಕಾರ್ಡ್ಗಳನ್ನ ಇದೀಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದ್ವು ಇವೆಲ್ಲ. ನೋಡಿ, ಸೂಕ್ತವಾದ ವ್ಯಕ್ತಿಗಳು ಬಂದಂತೆ ಜೈಲಿನಲ್ಲಿ ಸುಧಾರಣೆ ಸಾಧ್ಯ ಎಂಬುದನ್ನ ಈಗ ಅಲೋಕ್ ಕುಮಾರ್ ಅವರು ಸಾಬೀತುಪಡಿಸ್ತಾ ಇದ್ದಾರೆ. ಈ ಹಿಂದೆ ಏನೋ ಟೆರರಿಸ್ಟ್ ಉಗ್ರಗಾಮಿಗಳು ಏನು ಅವರು ಮೊಬೈಲ್ ಬಳಸಿದ್ದಂತಹ ವಿಡಿಯೋ ವೈರಲ್ ಆಗಿತ್ತು. ಉಮೇಶ್ ರೆಡ್ಡಿ ಕೈಯಲ್ಲಿ ಮೊಬೈಲ್ ಇತ್ತು, ಟಿವಿ ಇತ್ತು, ಎಲ್ಲವನ್ನ ನೋಡ್ಕೊಂಡು ಮಜಾ ಮಾಡ್ತಾ ಇದ್ರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಹೀಗಾಗಿ ಹೊಸದಾಗಿ ಕಾರಾಗೃಹ DGP ಅಧಿಕಾರ ವಹಿಸಿಕೊಂಡಂತಹ ಅಲೋಕ್ ಕುಮಾರ್ ಸುಧಾರಣೆಗಳನ್ನು ತರುವಂತಹ ಕೆಲಸಗಳಿಗೆ ಮುಂದಾಗಿದ್ದಾರೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.